Hello guys, welcome back to another vlog. ಹೇಗಿದ್ರೆ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶನಿವಾರ ಆಯಿತಾ. ಇವಾಗ ನಾನು ಮಗನ ಸ್ಕೂಲಿಗೆ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. Because ಇವತ್ತು ಬ್ಯಾಗ್ ಹಾಗೆ ಬುಕ್ಸ್ ಎಲ್ಲ ಏನು ಡಿಸ್ಟ್ರಿಬ್ಯೂಟ್ ಮಾಡ್ತಾರಂತೆ. ಸೊ ಹಾಗಾಗಿ ಅದನ್ನು ತರೋದಕ್ಕಂತ ಹೇಳಿ ಹೋಗ್ತಾ ಇದ್ವಿ. ನೋಡಿ ಗೈಸ್, ಇವಾಗ ಟೈಮ್ ಟ್ವೆಲ್ ಫಿಫ್ಟೀನ್ ಆಗ್ತಾ ಬಂತು. ಇವಾಗ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಒಂಬತ್ತುವರೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಕೊಡ್ತಾರೆ ಬುಕ್ಸ್ ಎಲ್ಲ. ಸೊ ಒಂದು ಗಂಟೆ ತನಕ ಟೈಮ್ ಇದೆ ಅಲ್ಲ. ಸೊ ಇವಾಗ ಟ್ವೆಲ್ ಫಿಫ್ಟೀನ್ ಆಯಿತು. ಎಷ್ಟು ಜನ ಇದ್ದಾರೆ ನೋಡಬೇಕು, ಬೇಗ ಸಿಕ್ಕಿದ್ರೆ ಚಾನ್ಸ್ ಗೈಸ್. ಇವಾಗ ಟೈಮ್ ಒನ್ ಓ ಕ್ಲಾಕ್ ಆಗ್ತಾ ಬಂತು ಆಯಿತಾ. ಒಂದು ಟ್ವೆಲ್ ಫಾರ್ಟಿ ಅಷ್ಟೊತ್ತಿಗೆ ಹೋಗಿ ತಗೊಬಂದೆ. ಸೊ ತುಂಬ ಜನ ಕೂಡ ಇರಲಿಲ್ಲ, ಅಂದರೆ ಒಂದು ಹತ್ತು ಒಂಬತ್ತುವರೆಯಿಂದ ಶುರು ಮಾಡಿದ್ದಾರೆ ಆಯಿತಾ ಕೊಡಲಿಕ್ಕೆ. ಹಾಗಾಗಿ ಎಲ್ಲ ತುಂಬ ಜನ ಬಂದು ಹೋಗಿದ್ದಾರೆ. ಹಾಗೆ ಇನ್ನು ಮಧ್ಯಾಹ್ನ ಒಂದು ಗಂಟೆ ತನಕ ಇದೆ ಆ್ಯಂಡ್ ಮಧ್ಯಾಹ್ನ ಮೇಲೆ ಕೂಡ ಇದೆ ಆಯಿತಾ, ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ. ಸೊ ನಾನು ಸ್ವಲ್ಪ ಲೇಟಾಗಿಯೇ ಹೋದೆ. ಎಷ್ಟು ಬುಕ್ಸ್ ಇದೆ ಗೈಸ್, ಜಸ್ಟ್ ಎಲ್ ಕೆ ಜಿಗೆ ಇಷ್ಟು. ಹಾಗೆ ಸ್ಕೂಲ್ ಬ್ಯಾಗ್ ಕೂಡ ಕೊಟ್ಟಿದ್ದಾರೆ ಆಯಿತಾ ಸ್ಕೂಲಲ್ಲೇ, because ಎಲ್ರಿಗೂ ಸೇಮ್ ಬ್ಯಾಗ್ ಅಂತೆ. ಹಾಗಾಗಿ ಬ್ಯಾಗ್ ತುಂಬ ಚೆನ್ನಾಗಿದೆ ಆಯಿತಾ. ಬ್ಯಾಗ್ ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬ್ಯಾಗ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ನೋಡಿ ಗೈಸ್, ಇದೆ ಬ್ಯಾಗ್. ಬ್ಯಾಗ್ ಅಂತೂ ತುಂಬ ಚೆನ್ನಾಗಿದೆ ಆಯಿತಾ. ಹಾಗೆ ಒಂದು ಟಿಫಿನ್ ಬ್ಯಾಗ್ ಕೂಡ ಇದೆ ಆಯಿತಾ, ಅದು ಕೂಡ ಅಷ್ಟು ಚೆನ್ನಾಗಿದೆ. ಎಲ್ರಿಗೂ ಸೇಮ್ ಕಲರು ಮತ್ತು ಬ್ಯಾಗಲ್ಲಿ ಏನೋ ನೇಮಿದು ಸ್ಟಿಕ್ಕರ್ ಎಲ್ಲ ಹಾಕ್ತಾರಂತೆ, ಸೊ ಎಕ್ಸ್ಚೇಂಜ್ ಆಗದಾಗೆ ಚೆನ್ನಾಗಿದೆ. ಒಂದು ಒಂದು ಪೆನ್ಸಿಲ್ ಪೆನ್ ಎಲ್ಲ ಹಾಕಲಿಕ್ಕೆ ಪೌಚ್ ಕೂಡ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಅಲ್ಲ. ಬುಕ್ಸ್ ನೋಡಿ ಗೈಸ್, ಎಷ್ಟುಂಟು ಬುಕ್ಸ್ ದೇವಾ, ಎಲ್ ಕೆ ಜಿಗೆ ಒಂದು ಸೆಟ್ ಉಂಟು. ಕಡ್ಡಿ ಬಾಕ್ಸ್ ಗೈಸ್, ಒಂದು ಬಾಕ್ಸ್ ಇದೆ ಈ ಥರದ್ದೊಂದು ಬಾಕ್ಸ್ ಮನೇಲಿ ತಂದಿದ್ದೆ ಆಯ್ತು, ಎಲ್ಲ ಪುಡಿ ಪುಡಿ ಮಾಡಿಟ್ಟಿದ್ದಾರೆ. ಈ ಬುಕ್ಸನ್ನು ಎಷ್ಟು ಚೆನ್ನಾಗಿ ಇಟ್ಕೊಳ್ತಾರೋ ನೋಡ್ಬೇಕಷ್ಟೆ. ಒಂದು ಒಂದು ಸ್ಲೇಟ್, ಸ್ವಲ್ಪ ಚೆಕ್ಸ್, ಫೋರ್ ಲೈನ್ಸ್ ಇದೆ.
ಲೇಬಲ್ ಇದೆ. ಒಂದು ಬಾಕ್ಸ್ ಪೆನ್ಸಿಲ್. ಚೆನ್ನಾಗಿದೆ. ಗೈಸ್, ಇಷ್ಟು ಬುಕ್ಸಿಗೆ ಮೂರು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಆಯ್ತು, ಆಯಿತಾ? ಇದು ಬ್ಯಾಗಿಗೆ ಸಪ್ರೇಟ್, ಅದಕ್ಕೆ ಏಯ್ಟ್ ಹಂಡ್ರೆಡ್ ರುಪೀಸ್. ಬ್ಯಾಗ್ ಅಂತೂ ತುಂಬ ಚೆನ್ನಾಗಿದೆ, ಆಯಿತಾ? ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಡ್ಬೋದು, ತುಂಬ ಚೆನ್ನಾಗಿದೆ. ಇದು ಇದು ಕ್ರೇನ್ಸ್. ಹಾಗೆ ಒಂದು ಬೈಂಡ್ ರೋಲ್ ಇದೆ. ಇನ್ನು ಇದರಲ್ಲಿ ಯಾವ ಬುಕ್ಸ್ ಎಲ್ಲ ಇದೆ ಅಂತ ನೋಡಬೇಕಷ್ಟೆ. ಆಕ್ಸ್ಫರ್ಡ್. ಇದು ನೋಡಿ ಗೈಸ್, ಬುಕ್ಸ್ ಎಷ್ಟು ಚೆನ್ನಾಗಿತ್ತಲ್ಲ. ಈ ಬುಕ್ಸನ್ನೆಲ್ಲ ಹರಿಯದಿದ್ರೆ ಸಾಕಾಯ್ತು ನನ್ನ ಮಕ್ಕಳಿಬ್ರು ಸೇರಿಕೊಂಡು. ವಾ, ಇಷ್ಟು ಬುಕ್ಸ್ ಗೈಸ್ ಎಲ್ ಕೆ ಜಿಗೆ. ಎಷ್ಟು ಬುಕ್ಸ್ ಉಂಟು ಅಂತ ನೋಡುವ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂಬತ್ತು ಬುಕ್ಸ್ ಇದೆ. ಎಲ್ಲ ಚಿತ್ರ ಕಲರ್ಸ್ ಇತ್ತು. And Little Champs, all about me, songs and rhymes. ಇದು ಇದರಲ್ಲಿ ಎನಿಮಲ್ಸ್ ಇದಿದೆ, ಎಲ್ಲ ಎನಿಮಲ್ಸ್ ಇದು. ಇದರಲ್ಲಿ ಫುಡ್.
ಇದು ಹಾಲಿಡೇ. ಬುಕ್ಸ್ ಎಲ್ಲ ಚೆನ್ನಾಗಿದೆ. ಇದು ವೆದರ್ ಬಗ್ಗೆ ಇರುವಂಥ ಬುಕ್ ಆ್ಯಂಡ್ ಇದು ಹಾಲಿಡೇ. ಫುಡ್ ಫುಡ್ ರಿಲೇಟೆಡ್ ಆಗಿರುವಂತಹ ಬುಕ್ ನೋಡಿ. Animals, shapes and colour. Guys, ನೋಡಿದ್ರಲ್ವ bag ಹಾಗೆ ಬುಕ್ಸ್. ಬ್ಯಾಗ್ ಅಂತೂ ತುಂಬಾ ಚೆನ್ನಾಗಿದೆ ಆಯಿತಾ. ಬುಕ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಇನ್ನು ವಾಟರ್ ಬಾಟಲ್ ಹಾಗೆ ಟಿಫಿನ್ ಬಾಕ್ಸ್ ತಗೊಳ್ಬೇಕು ಆ್ಯಂಡ್ ಶೂ ತಗೋಬೇಕು. ಇನ್ನೂ ಒಂದೊಂದೇ ತಗೋಬೇಕು ಆಯಿತಾ ಸ್ಕೂಲ್ ಸ್ಟಾರ್ಟ್ ಆದಮೇಲೆ. ಸೊ ಹಾಗೆ ಇನ್ನು ಈ ಮಂತ್ ಎಂಡಲ್ಲಿ ಅನಿಸುತ್ತೆ ಸ್ಕೂಲ್ ಸ್ಟಾರ್ಟ್. ನೆಕ್ಸ್ಟ್ ಮಂಡೇ ಸಿಗುತ್ತೆ ಯೂನಿಫಾರ್ಮ್. ಹಾಗೆ ಇವತ್ತಿನ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. Thank you for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.